Audio Jungle.
Hello.
ಅಣ್ಣ ಅಣ್ಣ, ಹ್ಯಾಂಡ್ ಡೌನ್.
ಓಕೆ, ಹೇಳ್ರಿ ಮೇಡಮ್. ಇದು ಇವತ್ತು ಪದ.
ಮಾತಾಡ್ಲಾ?
ಹ್ಞೂ ರೀ.
ಇವತ್ತು ತುಂಗಭದ್ರಾ ಅಭಿಯಾನದ ಕಾರ್ಯಕ್ರಮಕ್ಕೆ ನಮ್ಮ ಮೇಡಮ್ ಅವರು, ಸರ್ ಎಲ್ಲರೂ ಸ್ಕೂಲಿಗೆ ಕರೆಸಿದ್ದಾರೆ. ಯಾಕಂದರೆ ಸ್ಕೂಲ್ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರಲ್ಲ, ಅವರು ಈ ಅಭಿಯಾನದ ಬಗ್ಗೆ ತುಂಬ ತಿಳ್ಕೊಂಡಾರೆ. ವಿಶೇಷವಾಗಿ ಟಾಕ್ ಶೋ ಮಾಡಿದ್ದಾರೆ. ಅದು ಇಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಮೇಡಮ್ ಅವ್ರ ಸಹಕಾರ ತುಂಬ ಇದೆ ಸರ್ದು. ಹಾಗಾಗಿ ನಾವೆಲ್ಲ ಬಂದು ಇಲ್ಲಿ ಇವ್ರನ್ನೂ ಸತಿ ನಾವು ಆಹ್ವಾನ ಮಾಡಿದ್ದೀವಿ. ಯಾಕಂದರೆ ನಮ್ಮ ಜೊತೆಯಲ್ಲಿ ಹೆಜ್ಜೆ ಹೆಜ್ಜೆ ಹಾಕಿ ಅಂತಂದೇಳಿ ತಾವು ನಮ್ಮ ಚಾನಲ್ ಮುಖಾಂತರ ಎಲ್ಲ ಜನರಿಗೂ ತಿಳಿಸ್ಬೇಕಂತ ವಿನಂತಿ.
ಮೂರನೇ ಹಂತದ ಪಾದಯಾತ್ರೆ ಗಂಗಾವತಿಯಿಂದ ನಾವು ಇಷ್ಟರಲ್ಲೇ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರ ಪೂರ್ವವಾಗಿ ನಮ್ಮ ಮಕ್ಕಳಿಗೆ ಈ ನಿರ್ಮಲ ತುಂಗಭದ್ರ ಅಭಿಯಾನ ಬಗ್ಗೆ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಬೇಕು ಅಂತ ಒಂದು ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲವಾಗಿ ನಮ್ಮ ಲಿಟ್ಲ್ ಹಾರ್ಟ್ ಶಾಲೆಯ ಶಿಕ್ಷಣ ಸಂಸ್ಥೆಯ ಜಗನ್ನಾಥ್ ಸರ್ ಅವರು ಸ್ವ ಇಚ್ಛೆಯಿಂದ ಈ ಥರ ಒಂದು ಟಾಕ್ ಶೋವನ್ನು ಮಾಡಿ ಇವತ್ತು ಮಕ್ಕಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿದ್ದಾರೆ. ಹಾಗಾಗಿ ನಿರ್ಮಲ ತುಂಗಭದ್ರ ಅಭಿಯಾನದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಮತ್ತು ಸಂಚಾಲಕರ ಪರವಾಗಿ ಲಿಟ್ಲ್ ಹಾರ್ಟ್ ಶಾಲೆಯ ಎಲ್ಲ ಹಿರಿಯರಿಗೆ ಧನ್ಯವಾದಗಳನ್ನು.
ಲಿಟ್ಲ್ ಹಾರ್ಟ್ ಸ್ಕೂಲ್ ನಿರ್ಮಲಾ ತುಂಗಭದ್ರಾ ಅಭಿಯಾನದ ಪಾದಯಾತ್ರೆ ಕುರಿತಿರ್ತಕ್ಕಂಥ ಒಂದು ಟಾಕ್ ಶೋವನ್ನು ನಮ್ಮ ಮಕ್ಕಳಿಂದ ಮಾಡಿಸಲಾಗಿತ್ತು. ಆ ಟಾಕ್ ಶೋದ ಬಿಡುಗಡೆಗಾಗಿ ಈ ದಿನ ನಮ್ಮ ತುಂಗಭದ್ರಾ ಅಭಿಯಾನದ ರಾಯಭಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಲಲಿತಾ ರಾಣಿ ಶ್ರೀರಂಗದೇವರಾಯಲು ಮೇಡಮ್ ಅವ್ರನ್ನ ಮತ್ತು ನಮ್ಮೆಲ್ಲ ಸಂಚಾಲಕರೆಲ್ಲರೂ ಆಹ್ವಾನಿಸಲಾಗಿತ್ತು. ಈಗ ತಾನೇ ಮೇಡಮ್ ಅವರಿಂದ ಈ ತುಂಗಭದ್ರಾ ಅಭಿಯಾನದ ಪಾದಯಾತ್ರೆ ಕುರಿತಿರ್ತಕ್ಕಂಥ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದೀವಿ. ಈಗ ಮಕ್ಕಳು ಕೂಡ ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡು ನಮಗೆ ಸಪೋರ್ಟ್ ಮಾಡ್ತೀವಿ, ಪಾದಯಾತ್ರೆಗೆ ನಮ್ಮ ಸಪೋರ್ಟ್ ಇದೆ ಅಂತಕ್ಕಂಥ ಒಂದು ಘೋಷಣೆಯನ್ನು ಇಲ್ಲಿಂದ ಕೂಗಿದ್ದಾರೆ. ಅವತ್ತು ಲಿಟ್ಲ್ ಹಾರ್ಟ್ ಸ್ಕೂಲ್ ತುಂಗಭದ್ರಾ ಅಭಿಯಾನದ ಜೊತೆಗೆ ಕೈ ಜೋಡಿಸುತ್ತೆ ಅಂತ ಹೇಳ್ತಾ ಈ
ತುಂಗಭದ್ರಾ ಅಭಿಯಾನದ ಚಾಲನೆ ಅಂದ್ರೆ ಈಗೇನು ಇವತ್ತ ಲಿಟ್ಲ್ ಹಾರ್ಟ್ ಶಾಲೆಯಲ್ಲಿ ಟಾಕ್ ಶೋ ಮಾಡಿದರು. ಅದು ಮಕ್ಕಳು ಅದ್ಭುತ ರೀತಿಯಲ್ಲಿ ಒಂದು ಟಾಕ್ ಶೋದಲ್ಲಿ ಭಾಗವಹಿಸಿ ಒಂದು ಒಳ್ಳೆಯ ಮೆಸೇಜ್, ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈ ಒಳ್ಳೆ ಮೆಸೇಜು ಎಲ್ಲ ಕಡೆ ಹೋಗ್ಬೇಕು. ಯಾಕಂತಂದರೆ ತುಂಗಭದ್ರಾ ಏನು ನದಿ ಮಲಿನವಾಗಿದೆ, ಅದನ್ನು ನಾವು ಆದಷ್ಟು ಕಡಿಮೆ ಮಾಡುವಂಥದ್ದು ಆಗಿರುವಂಥದ್ದು. ಯಾಕಂದರೆ ರೈತರಾಗಲಿ, ಜಾನುವಾರುಗಳಾಗಲಿ, ಪ್ರತಿಯೊಬ್ಬ ಮನುಷ್ಯ ಜಾತಿಯವರಾಗಲಿ ಎಲ್ಲರೂ ಆ ಕುಡಿಯೋ ನೀರು ಮೊದಲು ಏನಿತ್ತಂದರೆ ಗಂಗಾ ಸ್ನಾನ ತುಂಗಾಪಾನ ಅನ್ನುವಂಥದ್ದು ಅಷ್ಟು ಒಂದು ಬೆಲೆ ಇರ್ತಕ್ಕಂಥ ಒಂದು ಅಷ್ಟು ಅಮೂಲ್ಯ ಆಗಿರ್ತಕ್ಕಂಥ ಅಮೃತಕ್ಕೆ ಸಮಾನ ಆಗಿರ್ತಕ್ಕಂಥ ತುಂಗಭದ್ರಾ ನೀರು ಇವಾಗ ಕಲುಷಿತವಾಗಿದೆ. ಅದನ್ನು ನಾವು ಜಾಗೃತಿ ಮೂಡಿಸಿ ಈ ಕಲುಷಿತ ನೀರು ಆಗಬಾರ್ದು ಅನ್ನುವಂಥದ್ದನ್ನು ಎಲ್ಲ ಕಡೆ ಹೋಗಿ ನಾವು ಏನು ಮಾಡ್ತಾಯಿದ್ವಿ, ಅದಕ್ಕೆ ಒಂದು ಈ ಚಾಲನೆಯನ್ನು ಲಿಟ್ಲ್ ಹಾರ್ಟ್ ಶಾಲೆಯವರು ಮಾಡಿರ್ತಾರೆ, ಮಕ್ಕಳು ಸಹ ಮಾಡಿರ್ತಾರೆ ಮತ್ತು ಎಲ್ಲ ಸಂಚಾಲಕರು ಇಲ್ಲಿ ಬಂದು ಅದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥದ್ರಲ್ಲಿ ನಾವೆಲ್ಲರೂ ಭಾಗಿಯಾಗಿರುವುದಕ್ಕೆ ಸಂತಸ ವ್ಯಕ್ತಪಡಿಸುತ್ತಾ ನಿಮ್ಮೆಲ್ಲರೂ ಈ ಸಮಯದಲ್ಲಿ ನಿಮ್ಮೆಲ್ಲರಿಗೂ ಸಹ ವಂದನೆಗಳನ್ನು ಮತ್ತು ದೀಪಾವಳಿ ಹಾರ್ದಿಕ ಶುಭಾಶಯ.
ಶಾಲೆಗಳಲ್ಲಿ ಒಂದಾಗಿರ್ತಕ್ಕಂಥ ಲಿಟ್ಲ್ ಹಾರ್ಟ್ ಶಾಲೆ ತುಂಬ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ. ತಮ್ಮ ಟಾಕ್ ಶೋ ಮೂಲಕ ರಾಯಭಾರಿಗಳಾಗಿರ್ತಕ್ಕಂಥ ಶ್ರೀ ಲಲಿತಾರಾಣಿ ರಂಗದೇವರಾಜ ಮೇಡಮ್ ಅವರು ಈ ಅಭಿಯಾನಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದ್ದಾರೆ. ಗಂಗಾವತಿ ಮತ್ತು ಸುತ್ತಮುತ್ತ ಎಲ್ಲ ಜಲಜಾಗೃತಿ ನಾಗರಿಕ ಬಂಧುಗಳು ಈ ಜಲಜಾಗೃತಿ ಅಭಿಯಾನದಲ್ಲಿ ಸಕ್ರಿಯರಾಗೋದ್ರ ಮೂಲಕ ಜನಾಂದೋಲನಕ್ಕೆ ಶಕ್ತಿ ತುಂಬಬೇಕು ಅಂತ ಈ ವೇದಿಕೆ ಮೂಲಕ ಎಲ್ರಿಗೂ ನಾನು ಕರೆ ಕೊಡ್ತೇನೆ.
ಅಭಿಯಾನದಿಂದ ಕಿಷ್ಕಿಂಧೆಯಿಂದ ಮಂತ್ರಾಲಯವರೆಗೆ ಮೂರನೇ ಒಂದು ಪಾದಯಾತ್ರೆ ಪ್ರಾರಂಭವಾಗಿದೆ.
All 10th standard gather in second floor.
ಹಾಗಾಗಿ ಎಲ್ಲ ಇಲ್ಲಿನ ರೈತರು ಮತ್ತೆ ಪರಿಸರವಾದಿಗಳು, ಎಲ್ಲ ಗಂಗಾವತಿಯ ಸರ್ವ ನಾಗರಿಕರು, ಸಿಂಧನೂರು, ಮಾನ್ವಿ, Raichur ಭಾಗದ ಎಲ್ಲರೂ ಈ ಒಂದು
All 10th standard. No need of any book. Go to second floor. Oh, 1 minute, 1 minute. All students wait.
Nirmala Tungabhadra ಪಾದಯಾತ್ರೆಯಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು. ಇದೆಲ್ಲರೂ ನಮ್ಮ ಜವಾಬ್ದಾರಿ ಕೂಡ ಹೌದು. ಯಾಕಂದ್ರೆ ನಮ್ಮ ನೀರು ಇದ್ರೆ ನಾವು, ದೇಹದ 70% ನೀರೇ ಬೇಕು ಎಲ್ರಿಗೂ. ಹಾಗಾಗಿ ರೈತರಿಗೂ ಮತ್ತು ಸಾರ್ವಜನಿಕರಿಗೂ, ಪ್ರಾಣಿಗಳಿಗೂ ಎಲ್ಲರಿಗೂ ನೀರು ಬೇಕು. ನಾವೆಲ್ಲರೂ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗಿ ಈ ಒಂದು ನಿರ್ಮಲ ತುಂಗಭದ್ರ ಅಭಿಯಾನವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ.
ಲಹರಿ, 9th standard, little heart ಸ್ಕೂಲ್ನಲ್ಲಿ ಓದುತ್ತಿದ್ದೇನೆ. ನಾನು ಈ ತುಂಗಭದ್ರೆ ಅಭಿಯಾನದಲ್ಲಿ ಭಾಗವಹಿಸಲು ನಮಗೆ ಅವಕಾಶ ಮಾಡಿಕೊಟ್ಟಿರ್ತಂಥ ಎಲ್ಲ ಸಂಸ್ಥೆಗೆ, ನಮ್ಮ ಸೆಕ್ರೆಟರಿ ಸರ್ ಆದಂಥ ಜಗನ್ನಾಥ್ ಸರ್ ಹಾಗೂ ಹೆಡ್ ಮಿಸ್ ಆದಂಥ ಪ್ರಿಯಾಕುಮಾರಿ ಮೇಡಮ್ ಅವರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೇನೆ. ನಾವು ಈ ತುಂಗಭದ್ರೆ ಅಭಿಯಾನದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸೋಣ.